ಈ ಸಮಾಜಕ್ಕೆ ಒಂದು ಮೆಸೇಜ್ ಕೊಟ್ಟಿದ್ದೀವಿ ಅಷ್ಟೆ.
ಜಾತಿ ಧರ್ಮಗಳ ಜಂಜಾಟದಲ್ಲಿ ಖಂಡಿತ ಇದು ಕೇವಲ ಇವತ್ತಿನ ಸಮಸ್ಯೆ ಇಡೀ ದೇಶಾದ್ಯಂತ ಇದು ಬಹಳ
ಏಕೆಂದರೆ ಈ ಸಮಾಜಕ್ಕೆ ಏನಾದರೂ ಒಂದು ಬದಲಾವಣೆ ಆಗಬೇಕು. ಈಗಿರೋ ಜನ್ರೇಷನ್ಗೆ ಬೇಕೇ ಬೇಕಾಗಿದೆ. ಈ ಜಾತಿ ಧರ್ಮಗಳ ನಡುವೆ ಯಾವ ರೀತಿ ರಾಜಕೀಯ ಮಾಡ್ತಾಯಿದ್ದಾರೆ, ಯಾವ ರೀತಿ ತಾರತಮ್ಯಗಳು ನಡೀತಾ ಇದೆ, ಮೇಲು ಕೀಳು ಅನ್ನೋ ಲೆಕ್ಕದಲ್ಲಿ ಏನು ಬಸವಣ್ಣವರ ಆಸೆಗಳೇನಿತ್ತು, ಕನಕದಾಸರ ಆಸೆ ಏನಿತ್ತು, ಏನೋ ಗೌತಮ ಬುದ್ಧರ ಆಸೆ ಏನಿತ್ತು, ಎಲ್ಲ ಮಹಾನುಭಾವರ ಆಸೆ ಏನಿತ್ತು ಅಂದರೆ ಮಾನವ ಜಾತಿ, ಮಾನವ ಕುಲ, ಮಾನವ ಧರ್ಮ ಅನ್ನೋ ಲೆಕ್ಕದಲ್ಲಿ ಹೋಗ್ಬೇಕು ಅನ್ನೋದು ಸಾರ್ತಾಯಿದ್ರು.
ಜಾತಿ ಧರ್ಮಗಳ ನಡುವೆ ಧರ್ಮದ ಮನುಷ್ಯ ಜಾತಿ ದೊಡ್ಡದು ಯಾವ ಜಾತಿನೂ ದೊಡ್ಡದಿಲ್ಲ, ಯಾವ ಧರ್ಮನೂ ದೊಡ್ಡದಿಲ್ಲ, ಮಾನವೀಯತೆನೇ ದೊಡ್ಡದು ಅಂತ ಸಾರುವಂತ ಒಂದು ವಿಶೇಷವಾದಂತಹ ಗೀತೆಯನ್ನ ಹಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ.
ಆದರೆ ಈ ಜನ್ರೇಷನಲ್ಲಿ ಎಲ್ಲ ಮರೆತು ನಾವು ಬದುಕಿದ್ದೀವೋ ಸಾಯ್ತೀವಿ ಅನ್ನೋದನ್ನು ಬಿಟ್ಬಿಟ್ಟು, ಯೋಚನೆ ಬಿಟ್ಟು ಈ ಜಾತಿ ಧರ್ಮಗಳ ವಿರುದ್ಧ ಬೆಂಕಿ ಇಡುವಂಥ ಕೆಲಸ ಮಾಡ್ತಾಯಿದ್ದಾರೆ.
ನಾವೆಲ್ಲರೂ ಕೂಡ ಈ ತತ್ವಗಳನ್ನ ಅಳವಡಿಸ್ಕೋಬೇಕು. ಸುಮ್ಮನೆ ಎಲ್ಲೋ ಭಾಷಣಗಳು ಮಾಡೋದು, ವೇದಿಕೆ ಮೇಲೆ ಸಿಕ್ಕಿದ್ರು ಒಂದೊಂದು ಗಂಟೆ ವೇದಿಕೆ ಮೇಲೆ ಭಾಷಣ ಬಿಟ್ಟು ಹೊರಗಡೆ ಹೋಗಿ ನಮ್ದೇ ದೊಡ್ಡದು ಅಂದ್ರೆ ಏನು ಪ್ರಯೋಜನ ಆಗೋದಿಲ್ಲ.
ಮತ್ತು ಇವತ್ತಿನ ದಿನ ನೀವು ನೋಡ್ತಾ ಇದ್ದಂಗೆ ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಯಾವ ಜಾತಿ ಅಂತ ಬ್ಲಡ್ ತೊಗೊಳ್ಳಲ್ಲ.
ನಾವು ನಿಜವಾಗ್ಲೂ ಮಾನವೀಯ ನಡಿಗೆಯಲ್ಲಿ ನಡಿಬೇಕಾಗಿದೆ.
ಯಾವ ರೈತ ಇವತ್ತು ಅನ್ನ ಬೆಳೀತಾ ಇದ್ದಾನೆ ರೈತ, ಆ ರೈತ ಯಾವ ಜಾತಿ ಅಂತ ನೋಡಲ್ಲ.
ಧರ್ಮಗಳಿರೋದು ಮನುಷ್ಯನ ಸುಧಾರಣೆ ಮಾಡ್ಲಿಕ್ಕೆ ಹೊರತು ಮನುಷ್ಯರ ನಡುವೆ ಬೆಂಕಿ ಹಚ್ಚುವಂತ ಧರ್ಮಗಳಿಲ್ಲ. ನಿಜವಾಗ್ಲೂ ನಾವು ಓದಿರೋಂಥ ಧರ್ಮದಲ್ಲಿ ಬಹಳ ಕೆಲವೊಂದು ವಿಷಯ, ಕೆಲವೊಂದು ಧರ್ಮಗಳಲ್ಲಿ ಒಂದೊಂದೇ ಪದದಲ್ಲಿ ಒಂದು ವಚನದ ಅರ್ಥವನ್ನು ತಿಳಿಸಿದ್ದಾರೆ.
ದೇಶ ಕಾಯೋ ಯೋಧ ಆಗಿರ್ಬೋದು, ಯಾವ ಧರ್ಮ ಅಂತಲೂ ನೋಡಲ್ಲ. ಮತ್ತು ಇನ್ನಿತರ ಎಲ್ಲದಕ್ಕೂ ಗಾಳಿ, ಬೆಳಕು, ನೀರು ಎಲ್ಲರಿಗೂ ಸಮಾನತೆಯಿಂದ ಸಿಗ್ತಾಯಿದೆ. ಮತ್ತು ಎಲ್ಲಿಂದ ಅವರವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಇದಂ ಶರೀರಂ ಸರ್ವೋಪಕಾರಂ ಅಂತ, ಈ ದೇಹ ಇರೋದು ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ಅಂತ.
ಮೊದಲು ನಾವು ಮಾನವರಾಗಬೇಕು.
ಆ ಥರ ಯಾರು ಬದುಕ್ತಿದ್ದಾರೆ ಹೇಳಿ?
ಮೊದಲು ಮಾನವನಾಗು, ಮೊದಲು ಮಾನವನಾಗು ಅಂತ ಹೇಳ್ಬಿಟ್ಟು ಏನು ಕವಿಗಳು ಹೇಳಿದ್ದಾರೆ.
ಇನ್ನೊಬ್ಬರ ದೇಹವನ್ನು ಕೊಯ್ದು ಬದುಕುವಂತ ಸ್ಥಿತಿ ಬಂದ್ಬಿಟ್ಟಿದೆ ಈಗ. ಅಂತ ಸ್ಥಿತಿ ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳಿ, ಒಳ್ಳೆ ಗೀತೆಯನ್ನು ಹಾಡಿದ್ದಾರೆ.
ನಮ್ಮ ಮಾನವನಾಗಿ ಆಮೇಲೆ ಅವ್ರವ್ರ ಧರ್ಮನ ಅವ್ರವ್ರ ಪಾಲನೆ ಮಾಡಲಿ, ಬೇಡ ಅಂತ ಹೇಳಿಲ್ಲ.
ಕನ್ನಡ ಭಾಷೆಯಲ್ಲಿ ತರ್ಜುಮೆ ಆಗಲಿ, ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಬಳಸೋಣ.
ಯಾರೇ ಒಂದು ಕೋಮುಗಲಭೆಗಳನ್ನು ಎಬ್ಬಿಸೋದಾಗಲಿ, ತಾರತಮ್ಯಗಳು ಮಾಡೋದಾಗಲಿ, ಮೇಲು ಕೀಳು ಅಂತ ನೋಡ್ದಿರ ಸಮಾನತೆಯಿಂದ ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅಂತ ಲೆಕ್ಕದಲ್ಲಿ ಹೋಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಗೀತೆ. ಇದಕ್ಕೂ ಮುಂಚೆ ನಾವು ಕೋಟಿ ಕೋಟಿ ರೊಕ್ಕ ಗಳಿಸಿ ಅಂತ ಹೇಳ್ಬಿಟ್ಟು ಒಂದು ಹಾಡನ್ನು ಹಾಡಿದ್ದೆ. ಅದರಲ್ಲೂ ಅರ್ಥಪೂರ್ಣವಾದ ವಿಚಾರಗಳಿದ್ದಾವೆ. ನಾವು ಎಷ್ಟಕ್ಕೆ ಬದುಕಲಿ, ಕೋಟಿ ಎಷ್ಟೇ ಕೋಟಿ ಇದ್ರೂ, ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿದ್ರು, ಬಂಗ್ಲೆಯಲ್ಲಿ ಬದುಕಿದ್ರು ಮಣ್ಣಿನ ಮಡಕೆನೇ ಗಟ್ಟಿ. ಮತ್ತು ಲಾಸ್ಟ್ಗೆ ನಮ್ಮ ಪ್ರಾಪರ್ಟೀಸ್ ಏನು ಕೋಟ್ಯಾಂತರ ರೂಪಾಯಿ ಆಸ್ತಿಗಳಿದ್ದಾವೆ, ಅದರಲ್ಲೂ ನಮ್ಮ ಹೆಸರುಗಳು ಇಲ್ದಂಗೆ ಆಗ್ಬಿಡ್ತವೆ. ಏನೋ ಪೌತಿ ಖಾತೆ ಮಾಡ್ಕೊಬಿಡ್ತಾರೆ. ಆ ಲೆಕ್ಕದಲ್ಲಿ ಆ ಥರ ಇರುವಾಗ ನಾವು ಎಷ್ಟು ದುಡಿದ್ರೆ ಏನು, ಎಷ್ಟು ಇಟ್ಕೊಂಡ್ರೆ ಏನು, ದಾನ ಧರ್ಮ ಅನ್ನೋದು ಮಾಡಬೇಕು. ಎಲ್ಲರಲ್ಲೂ ಒಳ್ಳೆಯದಾಗಬೇಕು, ಸಮಾನತೆಯಿಂದ ಹೋಗಬೇಕು, ಎಲ್ರಿಗೂ ಸಹಾಯ ಮಾಡೋಂಥ ಕೆಲಸ ಆಗಬೇಕು ಅಂತ. ಮತ್ತು ಪರಿಸರ ವಿಚಾರವಾಗಿ, ಪರಿಸರವನ್ನು ಹಾಳು ಮಾಡ್ತಾ ಇರ್ತಾ ವಿಚಾರವಾಗಿ, ಪರಿಸರವನ್ನು ಉಳಿಸಿದಂಥ ಸಾಲುಮರದ ತಿಮ್ಮಕ್ಕನವರು ಇವತ್ತು ವಿಶ್ವಾದ್ಯಂತ ಒಂದು ಹೆಸರು ಮಾಡಿ ಹೆಸರುವಾಸಿಯಾಗಿದ್ದಾರೆ, ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ 100 ವರ್ಷಗಳ ನಂತರ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ ಅಂದರೆ ನಿಜವಾಗ್ಲೂ ವಿಶೇಷನೇ, ಇತಿಹಾಸ ಸೃಷ್ಟಿ ಮಾಡಿದಂಗೆ. ಆ ರೀತಿಯಲ್ಲಿ ಅವರ ಒಂದು ಗೀತೆಯನ್ನು ಸಹ ನಾನು ಹಾಡಿದ್ದೀನಿ. ಇದೆಲ್ಲ ಒಂದು ಸಮಾಜಕ್ಕೆ ಒಳ್ಳೆಯದಾಗಲಿ, ಒಳ್ಳೆಯ. ಏಕೆಂದರೆ ನೀವು ನೋಡ್ತಾ ಇದ್ದೀರ, ಅಪ್ಪ ಲೋಜ ಅಮ್ಮ ಲೋಜ, ಕತ್ಲಲ್ಲಿ ಕರಡಿಗೆ ಏನೇನೋ ಅಂತ ಹಾಡುಗಳೆಲ್ಲ ಬರ್ತವೆ. ಅದನ್ನೆಲ್ಲ ಬಿಟ್ಟು ಇವತ್ತು ಸಮಾಜಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡುವಂಥ, ಸಮಾಜಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ನಾವು ಒಂದು ಹಾಡುಗಳನ್ನು ಹಾಡೋದಕ್ಕೆ ನಾನು ಮುಂದೆ ಬಂದೆ. ಮಂಜು ಕವಿಯವರು ಬಹಳ ಅದ್ಭುತವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಆಸೆ ಇತ್ತು, ನಾವು ಇವಾಗ ಏನು ಮಾಡ್ತಾಯಿದ್ದೀವಿ ಸರ್ವಧರ್ಮಗಳ ಸೇವೆ, ಯಾವ ಜಾತಿ ಯಾವ ಧರ್ಮ ಅಂದಿರ ನಾವು ಸಮಾನತೆಯಿಂದ ಎಲ್ರಿಗೂ ಎಲ್ಲ ಜಾತಿ ಧರ್ಮಗಳೆಲ್ಲ ಬಡವರಿರೋ ಕಾರಣದಿಂದ ನಾವೆಲ್ರಿಗೂ ಭಾರತೀಯರ ಸರ್ವಧರ್ಮಗಳ ಸೇವೆ, ಭಾರತೀಯರ ಸೇವಾ ಸಮಿತಿ ಅಂತ ಎಲ್ಲರೂ ಭಾರತೀಯರ ಇದು ಸ್ವತಂತ್ರ ಕೊಟ್ಟ ದೇಶ, ಸಂವಿಧಾನ ಕೊಟ್ಟ ದೇಶ, ಎಲ್ಲರೂ ಸ್ವತಂತ್ರಕ್ಕಾಗಿ ಪ್ರಾಣ ಬಲಿದಾನಗಳನ್ನು ಕೊಟ್ಟು ನಮ್ಮ ನಾಡು ನುಡಿಗಾಗಿ ಪ್ರಾಣಗಳನ್ನು ಕೊಟ್ಟಂಥ ನಾಡು ಕರ್ನಾಟಕ ಇದು. ಈ ಕನ್ನಡ ನಾಡಿನ ಜನತೆಗೆ, ಈ ದೇಶದ ಜನತೆಗೆ ನಾವು ಸದಾ ಅವರೊಟ್ಟಿಗೆ ಬಡತನ ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶ. ಅಟ್ಲೀಸ್ಟ್ ದೇಶ ಎಲ್ಲ ಮಾಡೋಕ್ಕಾಗಿಲ್ಲ ಅಂದ್ರೂ ನನ್ನ ಇರತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ಅಕ್ಕಪಕ್ಕದಲ್ಲಾದರೂ ನಾನು ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ, ಮನೋಭಾವದಿಂದ ಇವತ್ತು ಈ ಒಂದು ಹಾಡು ಹಾಡೋದಕ್ಕೆ ನಾನು ಮುಂದೆ ಬಂದೆ. ಇದರಲ್ಲಿ ಅದ್ಭುತ ಅನ್ನೋದಕ್ಕಿಂತ ನಮ್ಮ ನೋವುಗಳನ್ನು ಹಂಚ್ಕೊಂಡಿದ್ದೀವಿ. ನಾವು ನೋಡ್ತಾ ಇರ್ತೀವಿ, ಎಲ್ಲಾದರೂ ಹೋಗಲಿ, ಯಾವ ಒಂದು ರಾಜ್ಯಕ್ಕೆ ಯಾವ ಜಿಲ್ಲೆಗೆ ಹೋದ್ರೂ ತಾರತಮ್ಯಗಳು ಯಾವ ರೀತಿ ನೋಡ್ತಾರೆ, ಯಾವ ರೀತಿ ಜನರನ್ನು ದೂಷಣೆ ಮಾಡ್ತಾರೆ, ಕೀಳು ಮಟ್ಟದಲ್ಲಿ ನೋಡ್ತಾರೆ, ವಿರೋಧಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿ ನೋಡಿ ನಾವು ಇದನ್ನೆಲ್ಲ ನಾವು ಸರಿಪಡಿಸ್ಬೇಕು ಅನ್ನೋ ಪ್ರಯತ್ನ ಅಷ್ಟೇ ಇದು. ನಿಜವಾಗ್ಲೂ ಈ ಒಂದು ಹಾಡುಗಳಿಂದ ಏನಾದರೂ ಒಂದು ಬದಲಾವಣೆ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಯಾಕೆಂದರೆ ಯಾವ ಮನುಷ್ಯತ್ವ ಇರತಕ್ಕಂಥವನು, ಮಾನವೀಯತೆ ಮನುಷ್ಯನಾಗಿ ಹುಟ್ಟಿರೋನು ಇದನ್ನು ನಿಜವಾಗ್ಲೂ ಕೇಳಿದ್ರೆ ಬದಲಾಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯನಾಗಿದ್ದರೆ ಅವನು ಮೃಗ ಪ್ರಾಣಿಗೆ ಇನ್ನಿತರ ಆಗಿದ್ದರೆ ಅವನು ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ಳೋ ಮನುಷ್ಯನಿಗೆ ಮಾತ್ರ ಈ ಒಂದು ಅರ್ಪಣೆ ಅಂತ ಹೇಳೋಕ್ಕೆ ಬಯಸ್ತೀನಿ.
Okay sir, thank you.
ಧರ್ಮ ಯಾವುದು? ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂತ ನಾಡಿದು, ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂತ ನಾಡಿದು, ಸರ್ವಧರ್ಮ ಒಂದೇ ಎನ್ನುವ ಬಸವಣ್ಣನ ಬೀಡಿದು, ಬಸವಣ್ಣನ ಬೀಡಿದು. ಹುಟ್ಟುವಾಗ ಬೆತ್ತಲೆ, ಸಾಯುವಾಗ ಬೆತ್ತಲೆ, ಜಾತಿ ಧರ್ಮ ಜಂಜಾಟದಲ್ಲಿ ನಿನ್ನ ಬಾಳೆ ಕತ್ತಲೆ, ನಿನ್ನ ಬಾಳೆ ಕತ್ತಲೆ. ಪ್ರಾಣ ಉಳಿಸೋ ವೈದ್ಯರು ಜಾತಿಯನ್ನು ಕೇಳರು, ಮಾನವ ಕುಲ ಒಂದೇ ಎಂದು ತಿಳಿದಿರುವ ದೇವರು, ತಿಳಿದಿರುವ ದೇವರು. ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನು, ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನು. ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ ಜಪಿಸು, ರಹೀಮನಾಗಿ ಅಲ್ಲಾಗೆ ನಮಿಸು, ಕ್ರೈಸ್ತನಾಗಿ ಶಿಲುಬೆಯ ನೀ ಧರಿಸು. ಮಾನವ ಕುಲವು ಒಂದೇ ಎಂದು ಸಾರಿ ಸಾರಿ ತಿಳಿಸು, ನೀ ಸಾರಿ ಸಾರಿ ತಿಳಿಸು. ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನು, ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನು.